ನಮಸ್ಕಾರ ಎಲ್ಲರಿಗೂ. ಇವತ್ತು ನನ್ನ ಹತ್ರ ಇರೋ ಒಂದಷ್ಟು ಒಡವೆ ಸೆಟ್ನ ತೋರಿಸೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ನೋಡ್ತಿದ್ದೀರಲ್ಲ, ಇದು ಸ್ಟಾರ್ ಟೈಪು ವೈಟ್ ಸ್ಟೋನ್ ಇರೋವಂಥದ್ದು ಬ್ಯಾಂಗಲ್ಲು. ಇದು ಸ್ಕ್ರೂ ಟೈಪ್ ಇರೋವಂಥದ್ದು. ಅಂದರೆ ಎಲ್ಲ ಏಜ್ನವರು ಹಾಕೋ, ಅಂದರೆ ಸಣ್ಣ ಇರೋರು, ದಪ್ಪ ಇರೋ, ಮೀಡಿಯಮ್ ವೆಯ್ಟ್ ಇರೋ, ದಪ್ಪ ಇರೋವಂಥ ಕೈಗಳಿಗೂ ಕೂಡ ಹಾಕೋಬೋದು. ಸ್ಕ್ರೂ ಇರೋದ್ರಿಂದ ಸ್ಕ್ರೂ ಇರೋದ್ರಿಂದ ಹಾಕೋಬೋದು. ಇದು ಅಡ್ವಾಂಟೇಜ್ ಹೌದು, ಡಿಸ್ಅಡ್ವಾಂಟೇಜ್ ಹೌದು ನನ್ನ ಪ್ರಕಾರ. ಯಾಕೆಂದರೆ ಕ್ಲೀನಾಗಿ ಸ್ಕ್ರೂ ಹಾಕಲಿಲ್ಲ ಅಂತಂದರೆ ಬಿದೋಗುತ್ತೆ. ಎಷ್ಟೊಂದು ಜನ ಆ ಥರ ಕಳ್ಕೊಂಡಿರೋದು ನೋಡಿದ್ದೀನಿ. ಆದರೆ ನೀಟಾಗಿ ಹಾಕ್ಕೊಂಡು ಕೇರ್ ತಗೋತಾ ಇದ್ದರೆ ಒಳ್ಳೆಯದು. ಯಾಕೆ ಅಂತಂದರೆ ಸಣ್ಣ ಆದರೂ ದಪ್ಪ ಆದರೂ ಹಾಕ್ಕೋಬೋದು. ಅದೊಂದು ಅಡ್ವಾಂಟೇಜು. ಎಲ್ಲದರಲ್ಲೂ ಹಂಗೆಲ್ವಾ, ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಎಲ್ಲ ಇರುತ್ತೆ. ನಾವು ಯಾವ ರೀತಿ ಕೇರ್ ತೊಗೋತೀವಿ ಅದ್ರ ಮೇಲೆ ಹೋಗುತ್ತೆ. ನೋಡಿ, ಇದು ನಂಗೆ ತುಂಬ ಇಷ್ಟ. ದೇವಸ್ಥಾನಗಳಿಗೆ ಹೋದರೆ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ ಹಾಕ್ಕೊಳ್ಳೋಕ್ಕೆ. ಚಿಕ್ಕ ಚಿಕ್ಕದು ಬೀಟ್ಸು, ತ್ರೀ ಲೇಯರ್ಸ್ ಇದೆ. ತ್ರೀ ಫೋರ್ತ್ ತನಕ ಹಾಕ್ಕೋಬೋದು. ಇದು ನೆಕ್ ತಂಗ್ ನೆಕ್ಕಿಗೂ ಅಡ್ಜಸ್ಟ್ ಮಾಡಿ ಹಾಕ್ಕೋಬೋದು. ನಾನು ತ್ರೀ ಫೋರ್ತ್ ಹಾಕ್ಕೊಳ್ಳೋಕ್ಕೆ ಪ್ರಿಫರ್ ಮಾಡ್ತೀನಿ. ನಂಗೆ ತ್ರೀ ನೆಕ್ಗೆ ಹಾಕ್ಕೊಳ್ಳೋಕ್ಕಿಂತ ತ್ರೀ ಫೋರ್ತ್ ಹಾಕ್ಕೊಳ್ಳೋಕೆ ಇಷ್ಟ ನನಗೆ ಯಾವುದೇ ಚೈನ್ ಆದ್ರೂ. ನೋಡಿ, ಇದೊಂದು ಎಲ್ಲದರಲ್ಲೂ ಆಲ್ಮೋಸ್ಟ್ ನನ್ನ ಹತ್ರ ಇರುವಂಥ ಜ್ಯುವೆಲ್ರಿಲೆಲ್ಲ ಲಕ್ಷ್ಮಿ ಇದೆ. ಇದು ಅಷ್ಟೇ ನೋಡಿ, ರೂಬಿ, ಇದು ಅವಳ, ಇದು ಸ್ಟೋನ್ ಅಲ್ಲ, ಅವಳ ಮಧ್ಯೆ ಇರೋವಂಥದ್ದೆಲ್ಲ ಅವಳ, ವೈಟ್ ಸ್ಟೋನ್ ಮಧ್ಯೆ ಇರೋವಂಥದ್ದು. ಮತ್ತು ಕಾಸು, ಕಾಸಿನ ಮದ್ ಮೇಲೆ ಚಿನ್ನದ್ದು ದೇವಿದು, ಇದು ಲಕ್ಷ್ಮೀ ದೇವಿದು ಇದಿದೆ ಮುಖ. ಇದು ಅಷ್ಟೇ ತ್ರೀ ಫೋರ್ತ್ ಹಾಕೋಬೋದು, ನೆಕ್ಕಿಗೂ ಹಾಕೋಬೋದು. ಆ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಆ ಫಿಂಗರ್ ರಿಂಗು ಅಷ್ಟೇ ಅಡ್ಜಸ್ಟೇಬಲ್ಲು. ಸಣ್ಣ ಫಿಂಗರ್ ಏನಾದರೂ ದಪ್ಪ ಸಣ್ಣ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಬೋದು. ಈ ಸ್ಟಡ್ಡು ಮತ್ತು ಈ ಫಿಂಗರ್ ರಿಂಗ್ನ ನೋಡಿ ನಾನು ಎರಡು ಮೂರಕ್ಕೆ ಮ್ಯಾಚ್ ಮಾಡ್ಕೋತೀನಿ. ನೋಡಿ, ಅದರಲ್ಲಿ ಇದು ಒಂದು ಅದೇ ಸ್ಟಡ್ಡು ಅವಾಗ ತೋರಿಸಿದ್ನಲ್ಲ ನಾನು ಪ್ರೀವಿಯಸ್ ನೆಕ್ಲೆಸ್ಗೆ, ಅದೇ ಸ್ಟಡ್ಡು ಮತ್ತು ಅದೇ ಫಿಂಗರ್ ರಿಂಗು. ಇನ್ನೊಂದು ನೆಕ್ಲೆಸ್ ಇದು, ಇದಕ್ಕೂ ಕೂಡ ಇದೇ ನೋಡಿ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ನಾವೆಲ್ಲದಕ್ಕೂ ಮ್ಯಾಚಿಂಗ್ ಮ್ಯಾಚಿಂಗ್ ತೊಗೊಳಕ್ಕಾಗಲ್ಲ ಅಲ್ವಾ? ಯಾವುದಾದ್ರೂ ಒಂದು ಎರಡು ಜೊತೆ ತೊಗೊಂಡು ಎಲ್ಲದಕ್ಕೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಇವಾಗೆಲ್ಲ ಹಂಗೆ ಒಂದೇ ಥರ ಹಾಕೊಳ್ಳೋದಕ್ಕಿಂತ ಮಿಕ್ಸ್ ಆ್ಯಂಡ್ ಮ್ಯಾಚು, ಕಾಂಟ್ರಾಸ್ಟು ಆ ಥರ ಸೀರೆಗಳಲ್ಲೂ ಅಷ್ಟೇ, ಒಡವೆಗಳಲ್ಲೂ ಅಷ್ಟೇ ಆ ಥರ ಇಷ್ಟಪಡ್ತಾರೆ. ನೋಡಿ, ಇದು ರಿಮೂವೇಬಲ್ ಪೆಂಡೆಂಟು ಲಕ್ಷ್ಮೀದು. ಇದನ್ನು ತೆಗೆದ್ಬಿಟ್ಟು ನಾವು ಯಾವ ಪೆಂಡೆಂಟ್ ಬೇಕಾದರೂ ಹಾಕ್ಕೋಬೋದು. ಇದೊಂದು ಅಡ್ವಾಂಟೇಜ್ ಇದರಲ್ಲಿ. ನಾನು ಆವಾಗ ತೋರಿಸಿದ್ದೆ ಸ್ಟಡ್ಡು ಮತ್ತು ಫಿಂಗರಿಂಗ್ನ ಇದಕ್ಕೂ ಮ್ಯಾಚ್ ಮಾಡ್ಕೋಬೋದು. ಯಾಕೆಂದರೆ ಇದರಲ್ಲೂ ವೈಟ್ ಸ್ಟೋನು ಮತ್ತು ಗ್ರೀನ್ ಸ್ಟೋನು ಎಲ್ಲ ಇದೆ. ಅದಕ್ಕೋಸ್ಕರ ನೋಡಿ, ಒಂದೇ ಸ್ಟಡ್ಡು ಒಂದೇ ಫಿಂಗರ್ ರಿಂಗು ಮೂರ್ನಾಲ್ಕು ನೆಕ್ ಪೀಸ್ಗೆ ಮ್ಯಾಚ್ ಮಾಡ್ಕೋಬೋದು. ಇದು ತ್ರೀ ಫೋರ್ತ್ ಹಾರ, ಅಂದರೆ ಒಂದು ಟ್ವೆಂಟಿ ಇಂಚಸ್ ಬರುತ್ತೆ ಇದು. ಆವಾಗ ತೋರಿಸಿದ್ನಲ್ಲ ರೀ, ಇದು ಸ್ಕ್ರೂ ಟೈಪ್ ಬ್ಯಾಂಗಲ್ಲು, ಅದಕ್ಕೆ ಇದು ಪೇರು, ಇದು ಇದ್ರ ಥರ ಬರುತ್ತೆ ಸ್ವಲ್ಪ.
ಏನಂತ ಸ್ಟಡ್ಡಲ್ಲ ಇದು, ಸ್ವಲ್ಪ ಹ್ಯಾಂಗಿಂಗ್ ಥರ ಬರುತ್ತೆ, ಪುಟ್ಟದಾಗಿದೆ, ಚೆನ್ನಾಗಿದೆ. ಓವರ್ ಆಗಿದ್ರೆ ದೊಡ್ಡದಾಗಿ ಚೆನ್ನಾಗಿರೋದಿಲ್ಲ ಅಲ್ವಾ, ಪುಟ್ಟದಾಗಿ ಒಂಥರ ಕ್ಯೂಟಾಗಿ ಚೆನ್ನಾಗಿದೆ ಇದಕ್ಕೆ. ಇದು ಚಾಂದ್ಬಾಲಿ ಟೈಪು. ಆಮೇಲೆ ಇದಕ್ಕೂ ಅಷ್ಟೇ ನೋಡಿ, ಲಕ್ಷ್ಮಿ ಇದೆ ಮಧ್ಯ, ರೂಬಿ ಅದು ಸ್ಟೋನಲ್ಲ ಆಯಿತಾ. ಇದು ನೋಡಿ, ಇದೊಂದು ನೆಕ್ ಪಿ ನೆಕ್ಲೆಸ್ಸು, ಇದು ತ್ರೀ ಫೋರ್ತ್ ಥರ ಹಾಕೋಬೋದು. ಬೀಡ್ಸ್ದು ತ್ರೀ ಲೇಯರಲ್ಲಿ ಚೈನು, ಮಧ್ಯ ಲಕ್ಷ್ಮಿ ಪೆಂಡೆಂಟು, ಲಕ್ಷ್ಮಿ ಮೇಲೆ ಪಿಕಾಕ್ ಇದೆ, ಅದಕ್ಕೆ ಮ್ಯಾಚಿಂಗ್ ಸ್ಟಡ್ಡು ಸೇಮ್ ಲಕ್ಷ್ಮಿ ಮತ್ತು ಪಿಕಾಕ್ ಇರುವಂಥದ್ದೇ ಸ್ಟಡ್ಡು. ಕೆಳಗಡೆ ಎಲ್ಲ ಬೀಡ್ಸ್ ಇದೆ. ಆಮೇಲೆ ಹಾಕ್ಕೊಂಡು ತೋರಿಸ್ತೀನಿ ನೋಡಿ, ನಿಮಗೆ ಒಂದು ಅಂದಾಜು ಬರುತ್ತೆ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಕೆಲವೊಂದು ಹಾಕ್ಕೊಂಡಿದ್ದೀನಿ, ಕೆಲವೊಂದು ಹಾಕ್ಕೊಂಡಿಲ್ಲ. ಮಕ್ಕಳು, ನಾನು ವಾಯ್ಸ್ ಓವರ್ ಕೊಡ್ತಾನೆ ವೀಡಿಯೋ ಮಾಡಿದ್ದೆ. ಮಕ್ಕಳು ಹಿಂದ್ಗಡೆ ಪ್ಲೇ ಗ್ರೌಂಡಲ್ಲಿ ಆಟ ಆಡ್ತಿದ್ರು, ತುಂಬ ಗಲಾಟೆ ಮಾಡ್ತಿದ್ರು, ಅಂದರೆ ತುಂಬ ಶಬ್ದ ಬರ್ತಿತ್ತು. ಅದಕ್ಕೋಸ್ಕರ ನಾನು ಅದನ್ನು ವಾಯ್ಸ್ ಓವರ್ನ ಮ್ಯೂಟ್ ಮಾಡಿಬಿಟ್ಟು, ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋವಂಥದ್ದು. ನಾನು ಸಾಮಾನ್ಯವಾಗಿ ಒಡವೆಗಳನ್ನ ಹಾಕ್ಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ, ಆದರೂ ಒಡವೆಗಳ ಡಿಸೈನ್ ತೋರಿಸ್ತಾ ಇದ್ದೀನಿ ಅಂದರೆ ಇದ್ರ ಹಿಂದೆ ಒಂದು ಉದ್ದೇಶ ಇದೆ, ಅದನ್ನು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನೋಡಿ, ಇದು ರಿಮೂವ್, ಅದು ಫಸ್ಟ್ ಒಂದು ತೋರಿಸಿದ್ನಲ್ಲ ನನ್ನ ನೆಕ್ಲೆಸು, ಅದು ಪೆಂಡೆಂಟು ಇದು ರಿಮೂವ್ ಮಾಡಿ ಬೇರೆ ಯಾವ್ದಾದ್ರು ಪೆಂಡೆಂಟ್ ಹಾಕ್ಕೋಬೋದು ಆ ಥರದ್ದು. ಆದರೆ ಇದು ಅಟ್ಯಾಚ್ ಆಗಿದೆ, ಅಂದರೆ ಇದನ್ನು ತೆಗಿಯೋಕ್ಕಾಗೋದಿಲ್ಲ. ಸುತ್ತ ಗೋಲ್ಡನ್ ಬೀಡ್ಸ್ ಇದೆ, ಜೊತೆಗೆ ಇದು ಒಂದು ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ರಿಚ್ ಆಗಿದೆ. ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ, ಇದೊಂದು ಸ್ವಲ್ಪ ದೂರದಿಂದ ನೋಡ್ತಿರೋದ್ರಿಂದ ನಿಮ್ಗೆ ಅಷ್ಟು ಕ್ಲಾರಿಟಿ ಇಲ್ಲ ಅಂತ ಅನಿಸುತ್ತೆ. ನೋಡಿ, ಹತ್ರದಿಂದ ತೋರಿಸ್ತೀನಿ. ಬೀಡ್ಸು ಮಧ್ಯ ಗೋಲ್ಡನ್ ಬೀಡ್ಸು ಬಿದ್ದೋಗಿರೋದಲ್ಲ, ಅದು ಫೋಲ್ಡ್ ಆಗಿಬಿಟ್ಟಿದೆ. ಇದು ನಂಗೆ ತುಂಬ ಇಷ್ಟ. ಸಿಂಪಲ್ಲಾಗಿ ಒಂಥರ ಎಲಿಗೆಂಟಾಗಿರುತ್ತೆ. ತುಂಬ ದೊಡ್ಡ ದೊಡ್ಡದು ನೆಕ್ಲೆಸ್ ನೆಕ್ ಪೀಸ್ಗಳು ಹಾಕ್ಕೊಳ್ಳೋದಕ್ಕಿಂತ ಈಗಿನ ಯಂಗ್ಸ್ಟರ್ಸು ಕೂಡ ಅದನ್ನೇ ಪ್ರಿಫರ್ ಮಾಡ್ತಾರೆ. ಎಲ್ಲ ಜಾಸ್ತಿ ಮದುವೆ ಟೈಮಲ್ಲಿ ಮಾತ್ರ ಬೇಕು ದಪ್ಪ ಜುಮ್ಕಿ, ದಪ್ಪ ದೊಡ್ಡ ದೊಡ್ಡ ನೆಕ್ಲೆಸ್ಸು, ಹಾರಗಳೆಲ್ಲ. ಆದರೆ ಆಮೇಲೆ ಹಾಕ್ಕೊಳ್ಳೋಕ್ಕೆ ಈ ಥರ ಸಿಂಪಲ್ಲಾಗಿರೋ ಒಡವೆಗಳು ಸಾಕು. ಆಮೇಲೆ ಮದುವೆಗೆ ಅಂತ ತೊಗೊಂಡಿದ್ದೆಲ್ಲ ಬ್ಯಾಂಕಲ್ಲಿ ಇಡೋದೇ ಆಗುತ್ತೆ ಬಿಡಿ. ಬ್ಯಾಂಕಲ್ಲಿ ಇಟ್ಬಿಟ್ಟು ಬ್ಯಾಂಕಿಗೂ ದುಡ್ಡು ಕಟ್ತಾ ಇರ್ತೀವಿ, ಅದೇ ಆಗೋದು. ಮದುವೆಲಿ ಹಾಕೊಂದ್ಸರಿ ಮದುವೆ ಆಗುವಾಗ ಹಾಕ್ಕೊಂಡಿರೋ ಒಡವೆಗಳನ್ನ ನಾರ್ಮಲಾಗಿ ಹಾಕ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಯಾವ್ದಾದ್ರು ಈ ಥರ ಒಡವೆಗಳೇ ನಮಗೆ ಎಲ್ಲಾದರೂ ಫಂಕ್ಷನ್ಗೆ ಹೋಗೋಕ್ಕೆ, ಸಣ್ಣ ಪುಟ್ಟ ಮದುವೆಗಳಿಗೆ ಹೋಗೋಕ್ಕೆ, ಫಂಕ್ಷನ್ಗೆ ಹೋಗೋಕ್ಕೆಲ್ಲ ಈ ಥರನೇ ನಾವು ಹಾಕ್ಕೊಂಡು ಹೋಗೋಕ್ಕೆ ಸರಿ. ನಮ್ಮ ಮದುವೆಗಳಲ್ಲಿ, ನಮ್ಮ ಮಕ್ಳ ಮದುವೆಗಳಲ್ಲಿ ಹಾಕ್ಕೊಂಡಂಥ ಒಡವೆಗಳನ್ನ ನಾವು ನಾರ್ಮಲಾಗಿ ಯೂಸ್ ಮಾಡೋಕ್ಕಾಗೋದೇ ಇಲ್ಲ. ಅದೆಲ್ಲ ಒನ್ ಟೈಮ್ ಯೂಸು ಅಷ್ಟೇ. ಇದೆ ಈ ಥರ ಸಣ್ಣ ಪುಟ್ಟದ್ದು ಒಂದು ಮೂರ್ನಾಲ್ಕು ಜೊತೆ ತೆಗೆದಿಟ್ಕೊಂಡಿದ್ರೆ ನಮಗೆ ಯಾವುದಾದ್ರೂ ಫಂಕ್ಷನ್ಗಳ್ಸ್ಗೆ ಫಂಕ್ಷನ್ಗಳಿಗೆ ಹಾಕ್ಕೊಳ್ಳೋಕ್ಕೆ ಸರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಆವಾಗಲೇ ತೋರಿಸಿದ್ನಲ್ಲ ನಾನು, ರೂಬಿ ನೆಕ್ ರೂಬಿ ಇದ್ದಿದ್ದು ಟ್ವೆಂಟಿ ಇಂಚಸ್ ಏನೋ ಇದೆ ಅನಿಸುತ್ತೆ. ಇದು ತುಂಬ ಚೆನ್ನಾಗಿದೆ. ಇದು ನೆಕ್ ಪೀಸ್ ಥರನಾದರೂ ಹಾಕೋಬೋದು, ತ್ರೀ ಫೋರ್ತ್ ಹಾಕೋಬೋದು, ಲಾಂಗ್ ಚೈನ್ ಥರನೂ ಹಾಕೋಬೋದು, ತ್ರೀ ಇನ್ ಒನ್ ಥರ ಇದು. ಇದಕ್ಕೆ ಆ ಸ್ಕ್ರೂದು ಬಳೆ ತೋರಿಸಿದ್ನಲ್ಲ ಬ್ಯಾಂಗಲ್ಲು, ಅದು ಮ್ಯಾಚು. ಮತ್ತು ಹ್ಯಾಂಗ್ ಇದು ಒಂದು ಪುಟ್ ಪುಟ್ಟದ ಹ್ಯಾಂಗಿಂಗ್ಸ್ ಟೈಪ್ ತೋರಿಸಿದ್ದೆ ನೋಡಿ, ಅದು ಮ್ಯಾಚು. ಹಾಕ್ಕೊಂಡಾಗ ಫುಲ್ ಎಲ್ಲ ತುಂಬ ಲುಕ್ ವೈಸು ಸಖತ್ತಾಗಿ ಕಾಣಿಸುತ್ತೆ, ಒಂಥರ ಡಿಗ್ನಿಫೈಡಾಗಿ ಕಾಣಿಸುತ್ತೆ. ತುಂಬ ಗ್ರ್ಯಾಂಡು ಓವರ್ ಗ್ರ್ಯಾಂಡಾಗೂ ಇಲ್ಲ, ತುಂಬ ಸಿಂಪಲ್ಲಾಗೂ ಇಲ್ಲ, ಒಂಥರ ಚೆನ್ನಾಗಿದೆ. ನನ್ನ ಅಂದರೆ ಎಲ್ಲ ಟೇಸ್ಟು ಒಂದೇ ಥರ ಇರಬೇಕು ಅಂತೇನಿಲ್ಲ, ಲೋಕೋ ಭಿನ್ನ ರುಚಿ, ಅವ್ರವ್ರ ಟೇಸ್ಟ್ ಅವ್ರವ್ರಿಗೆ ಅಲ್ವಾ. ನಾನು ಆದಷ್ಟು ಸ್ವಲ್ಪ ಸಿಂಪಲ್ಲಾಗಿ ತೊಗೊಳಕ್ಕೆ ಪ್ರಿಫರ್ ಮಾಡ್ತೀನಿ. ಅವಾಗ ತೋರಿಸಿದ್ನಲ್ಲ ಈ ಬಳೆ ನೋಡಿದ್ದೀರಲ್ಲ, ಅದಕ್ಕೆ ಮ್ಯಾಚು ಲಾಂಗ್ ಚೈನ್ಗೆ. ಒಂದು ಸ್ವಲ್ಪ ಕೇರ್ಫುಲ್.